ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ತೋಟವನ್ನು ತೋರಿಸ್ತೇನೆ, ಪಕ್ಕ ಪಕ್ಕದ ತೋಟ. ಇದು ನೋಡಿ ಮಧ್ಯ ಮಾರ್ಗ, ಈ ಬದಿಯಲ್ಲಿ ಒಂದು ತೋಟ ಇದೆ ನೋಡಿ. ಇದು ಕಳೆಯೊಳಗೆ ತೋಟವೋ ತೋಟದೊಳಗೆ ಕಳೆಯ ಅಂತ ಒಂದು ಡೌಟ್ ಬರ್ತಾ ಇದೆ. ಹಾಗಾದರೆ ಒಳಗೆ ಹೋಗಿ ನೋಡೋಣ ಹೇಗಿದೆ ಅಂತ. ಹಾಗೆಯೇ ಈಚೆ ಬದಿಯಲ್ಲಿ ಒಂದು ತೋಟ ಇದೆ ಸ್ನೇಹಿತರೆ, ಅಡಿಕೆ ಗಿಡ ಎಲ್ಲ ಕಾಣ್ಬೋದು ನಿಮಗೆ. ಇದರ ಒಳಗೇನು ಹೋಗಿ ಈ ಗಿಡ ಹೇಗಿದೆ ಅಂತ ನೋಡೋಣ. ಇದರಲ್ಲಿ ಎರಡೂ ಗಿಡಗಳು ಕೂಡ ಒಂದೇ ಸಮಯದಲ್ಲಿ ನೆಟ್ಟಿರುವಂಥದ್ದು. ನೋಡಿ ಸ್ನೇಹಿತರೆ, ಈ ತೋಟದೊಳಗೆ ಹೋಗುವುದು ಅಂತ ಹೇಳಿದರೆ ನನಗಿಂತ ಹೆಚ್ಚು ಎತ್ತರದಲ್ಲಿ ಕಳೆ ಇದೆ, ಅಷ್ಟು ಕಳೆ ಬೆಳೆದಿದೆ ನೋಡಿ. ಅಡಿಕೆ ಗಿಡ ಇಲ್ಲಿದೆ ನೋಡಿ, ಕಳೆ ಫುಲ್ಲು ತುಂಬಿಕೊಂಡಿದೆ. ಅಂದರೆ ಈಗ ಕಳೆಯನ್ನು ನಿರ್ವಹಣೆ ಮಾಡುವಂಥ ಟೈಮ್ ಇದೆ. ಈಗ ಸದ್ಯಕ್ಕೆ ಇದನ್ನು ಸ್ವಲ್ಪ ತೆಗಿಬೇಕು. ಆದರೆ ಇನ್ನೂ ನಾವು ಯಾಕೆ ಇದನ್ನು ಬಿಟ್ಟಿದ್ದೇವೆ ಅಂತ ಹೇಳಿದರೆ, ಈಗಲೇ ಏನು ಅಡಿಕೆ ಫಸಲೇನು ಬಂದಿಲ್ಲ, ಇದು ಅತಿ ಸಣ್ಣ ಗಿಡ. ಬನ್ನಿ ನೋಡುವ ಹೇಗಿದೆ ಅಂತ. ಈಗ ನೋಡಿ, ಹಿಂಗಾರ ಬರಲಿಕ್ಕೆಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಸಣ್ಣ ಗಿಡ ಅಂತ ನೋಡಿ. ನೋಡಿ ಈ ಗಿಡವನ್ನು ನೋಡಿ ಹೇಗೆ ಅಡಿಕೆ ಇದೆ ಅಂತ ನೋಡಿ. ಹೊಸ ಹಿಂಗಾರ ಬಂದಿದೆ, ಈಗಷ್ಟೇ ಓಪನ್ ಆಗಿದೆ ನೋಡಿ. ನೋಡಿ ಅಡಕೆ ನೋಡಿ, ಇದು 2 ವರ್ಷಕ್ಕೆ ಹಿಂಗಾರ ಬಂದು ಆದಂತಹ ಅಡಿಕೆ ಗಿಡಗಳು ನೋಡಿ. ತುಂಬ ಹತ್ತಿರ ಹತ್ತಿರ ಗಂಟು ಇದೆ, ಅತಿ ಬೇಗವಾಗಿ ಇದೆ ಅಡಕೆ ನೋಡಿ. ಇಲ್ಲಿಂದ ಪ್ರಾರಂಭ ಆಗಿದೆ, 1 2 3 4 ಒಂದು 5-6 ಗಂಟೆಗೆ ಅಡಿಕೆ ಬಂದಿದೆ ಸ್ನೇಹಿತರೆ. ಆದರೆ ಕಳೆಯನ್ನೊಮ್ಮೆ ನೋಡಿ. ನಾನು ನಿಮಗೆ ಕಳೆಯನ್ನೇ ಯಾಕೆ ಪದೇ ಪದೇ ತೋರಿಸ್ತೇನೆ ಅಂತ ಹೇಳಿದರೆ, ಕೆಲವರು ಅಂದ್ಕೊಳ್ಬೋದು ಕಳೆ ಇದ್ದರೆ ಗೊಬ್ಬರವನ್ನೆಲ್ಲ ತಿಂತದೆ ಅಂತ. ನೋಡಿ ಇಲ್ಲಿ ಕಳೆ ಹೇಗಿದೆ ಅಂತ ಮುಖ್ಯವಾಗಿ ತೋರಿಸ್ತೇನೆ. ಅಂದರೆ ಇನ್ನು ಕಳೆ ತೆಗಿಲಿಕ್ಕಿದೆ ಅದನ್ನು. ಈ ಕಳೆಯನ್ನು ಇಷ್ಟು ದಪ್ಪದಲ್ಲಿ ಯಾಕೆ ಬಿಟ್ಟದಂತ ಹೇಳಿದರೆ, ಈಗ ಏನು ಇಳುವರಿ ಇಲ್ಲ ನೋಡಿ, ಸಣ್ಣ ಗಿಡಗಳು ಒಂದು ರೀತಿಯಲ್ಲಿ ನೋಡಿ. ಹಾಗಾಗಿ ನಮಗೆ ಈ ತೋಟಕ್ಕೆ ಪದೇ ಪದೇ ಬರುವ ಅಗತ್ಯ ಇರುವುದಿಲ್ಲ. ನಾವು ಕಳೆಯನ್ನು ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ, ನಾನು ಪದೇ ಪದೇ ಹೇಳಿದ ಹಾಗೆ ಭೂಮಿಯಲ್ಲಿರುವ ಮಣ್ಣಿನ ಸತ್ತು ಹೋಗ್ತದೆ ಬಿಸಿಲು ಬಿದ್ದಾಗ. ನೋಡಿ ತೋಟಕ್ಕೆಲ್ಲ ಬಿಸಿಲು ಬೀಳ್ತಾ ಉಂಟು, ಆದರೆ ಒಂದು ಸ್ವಲ್ಪನೂ ಬಿಸಿಲು ಭೂಮಿಗೆ ತಾಗುವ ಸಾಧ್ಯತೆಯೇ ಇಲ್ಲ. ಯಾಕಂತ ಹೇಳಿದರೆ ಅಷ್ಟು ದಪ್ಪ ಕಳೆ ಇದೆ. ಹಾಗಾಗಿ ಕಳೆಯನ್ನು ಬಿಡಬೇಕಾಗ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಸಮಯದಲ್ಲಿ ಒಂದು ಗಾದೆ ಇದೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಎಷ್ಟು ಕಳೆ ಇದ್ರೂ ಕೂಡ ನೆಲಮಟ್ಟದಿಂದ ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ, ಆ ಕೂಡಲೇ ಆ ಭೂಮಿಯ ಮೇಲ್ಮಟ್ಟದಲ್ಲಿ ಇರುವಂತಹ ಎರೆಹುಳಗಳು ಜೀವಾಣುಗಳೆಲ್ಲ ಸತ್ತು ಹೋಗ್ತದೆ ಬಿಸಿಲಿನ ಝಳಕ್ಕೆ. ಹಾಗಾಗಿ ಕಳೆ ತೆಗೆಯುವಾಗ ಆದಷ್ಟು ಮೇಲ್ಮಟ್ಟದಿಂದ ಕಳೆ ತೆಗಿಬೇಕು. ನೋಡಿ ಸ್ನೇಹಿತರೆ, ಅಡಕೆ ಹೇಗಿದೆ ಅಂತ ನೋಡಿ, ನೋಡುವಾಗಲೇ ಖುಷಿ ಆಗ್ತದೆ. ನೋಡಿ ಹೇಗಿದೆ, ಎಷ್ಟು ಸಣ್ಣ ಅಡಿಕೆ ಗಿಡದಲ್ಲಿ ನೋಡಿ, ಮೇಲೆ ನೋಡಿ ಹೊಸ ಹಿಂಗಾರು ಹೇಗೆ ಬಂದಿದೆ ಅಂತ.
ನೋಡಿ ಎಷ್ಟು ದಪ್ಪನ ಹಿಂಗಾರ ಬಂದಿದೆ ಅಂತ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಅಡಿಕೆ ಗಿಡ ನೋಡಿ, ಅಡಿಕೆ ಹಣ್ಣಾಗುವ ಹಂತಕ್ಕೆ ಬಂದಿದೆ ನೋಡಿ. ಕಳೆ ನೋಡಿ ಅಡಕೆಯ ಗೊನೆಗೆ ಸುತ್ತಿಕೊಂಡಿದೆ. ಇದು ವೆಲ್ವೆಟ್ ಬೀನ್ಸ್ ಕಳೆ. ಎಲ್ಲ ರೀತಿಯ ಕಳೆನೂ ಇದೆ ನೋಡಿ. ವೆಲ್ವೆಟ್ ಬೀನ್ಸ್ ಕಳೆ ಇದೆ ನೋಡಿ, ಮತ್ತು ಹುಲ್ಲಿನ ರೀತಿಯದು ಏನೆಲ್ಲ ರೀತಿಯ ಕಳೆ ಇದೆ ಅದು ಬಂದು ಗೊನೆಗೆ ಸುತ್ತಿಕೊಂಡಿದೆ. ಕಳೆಯಿಂದ ಅಡಿಕೆ ಗಿಡಗಳಿಗೆ ಏನೂ ಸಮಸ್ಯೆ ಆಗುವುದಿಲ್ಲ ಅಂತ ಹೇಳುವುದನ್ನು ನಾನು ತೋರಿಸ್ತಾ ಇದ್ದೇನೆ. ಸಮಸ್ಯೆ ಆಗುವುದು ಬಿಡಿ, ಅಡಿಕೆ ಗಿಡಕ್ಕೆ ಎಷ್ಟು ಉಪಯುಕ್ತತೆ ಇದೆ ಈ ಕಳೆಯಿಂದ ಮತ್ತು ನಮ್ಮ ಅಡಿಕೆ ಗಿಡ ಹೇಗಿದೆ ಅಂತ ಎರಡೂ ವಿಷಯವನ್ನು ಇದರಲ್ಲಿ ನಾನು ತೋರಿಸ್ತಾ ಇದ್ದೇನೆ. ನಮ್ಮ ಅಡಿಕೆ ತೋಟ ಹೇಗಿದೆ ನೋಡಿ. ನಾನು ಬಗ್ಗಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಅಷ್ಟೇ ಎತ್ತರ ಇರುವುದು ಈ ಅಡಿಕೆ ಗಿಡ, ಜಾಸ್ತಿ ಎತ್ತರ ಏನಿಲ್ಲ ನೋಡಿ. ತೋರಿಸ್ತೇನೆ ಎಷ್ಟು ಎತ್ತರ ಇದೆ. ಕೆಲವರಿಗೆ ಆಗ್ಬೋದು ಎಷ್ಟು ಒಳ್ಳೆ ತೋಟ ಅಲ್ವಾ, ಏನು ಎಷ್ಟು ಸಣ್ಣ ಗಿಡದಲ್ಲಿ ಅಡಿಕೆ ಆಗಿದೆ ಅಂತ. ಆದರೆ ಇಲ್ಲಿ ನಾವು ಗಮನದಲ್ಲಿಡಬೇಕಾದ್ದು ಏನಂತ ಹೇಳಿದರೆ ಸ್ನೇಹಿತರೆ, ಕಳೆಯ ನಿರ್ಮೂಲನೆ ನಿರ್ವಹಣೆ ಒಂದು ರೀತಿ ಆದರೆ ನಾವು ತಳಿಯ ಆಯ್ಕೆಯಲ್ಲೂ ಕೂಡ ಅಷ್ಟೇ ಮಹತ್ವದ ಹೆಜ್ಜೆ ಇಡಬೇಕಾಗ್ತದೆ ಅಡಿಕೆ ಮಾಡುವಾಗ, ಗಿಡ ಮಾಡುವಾಗ. ಯಾಕಂತ ಹೇಳಿದರೆ ನಾವು ಸಿಕ್ಕ ಸಿಕ್ಕಿಂದ ನರ್ಸರಿಗಳಿಂದೆಲ್ಲ ಅಡಿಕೆ ಗಿಡಗಳನ್ನು ತಂದರೆ ಈ ರೀತಿ ಅಡಿಕೆ ಆಗ್ಬೋದಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆಯ ಫಸಲಿಗೆ ಮುಖ್ಯವಾಗಿ ತಳಿ ಆಯ್ಕೆ ಇರ್ತದೆ. ಒಳ್ಳೆಯ ಕಡೆಯಿಂದ ನಮ್ಮ ಸ್ವಂತ ಗೊತ್ತಿದ್ದವರ ತೋಟದಿಂದ ಮುಖ್ಯವಾಗಿ ಆಯ್ದುಕೊಳ್ಬೇಕಾಗ್ತದೆ. ನಾವು ಅಡಿಕೆಯ ತಳಿ ಆಯ್ಕೆ ಮಾಡುವಾಗ ನಾವು ಯಾವುದೇ ಗಡಿಬಿಡಿ ಮಾಡಬಾರ್ದು ಸ್ನೇಹಿತರೆ. ಯಾಕಂತ ಹೇಳಿದರೆ ಅಡಿಕೆ ತೋಟ ಇಂದು ನೆಟ್ಟು ನಾಳೆ ಕಡಿಯುವಂಥದ್ದಲ್ಲ. ಹಾಗಾಗಿ ನಾವು ಯಾವುದೇ ಗಡಿಬಿಡಿ ಮಾಡುವ ಅಗತ್ಯ ಇಲ್ಲ. 20, 30, 40 ವರ್ಷ ಬರಬೇಕಾದಂಥ ಅಡಿಕೆ ಗಿಡಗಳನ್ನು ನಾವು ಗಡಿಬಿಡಿಯಲ್ಲಿ ನೆಟ್ಟರೆ ಏನಾಗ್ತದೆ, ನಮಗೆ ಬೇಕಾದಷ್ಟು ಸಮಯ ಇದೆ ಗಿಡ ಮಾಡಲಿಕ್ಕೆ, ಗಿಡವನ್ನು ಆಯ್ಕೆ ಮಾಡಲಿಕ್ಕೆ, ಬಿತ್ತನೆ ಬೀಜ ಆಯ್ಕೆ ಮಾಡಲಿಕ್ಕೆ ಬೇಕಾದಷ್ಟು ಸಮಯ ಇದೆ. ನಾವು ನಿಧಾನವಾಗಿ ನಮ್ಮ ಗೊತ್ತಿರುವವರ ತೋಟಕ್ಕೆ ಹೋಗಿ ಒಂದು ಒಳ್ಳೆಯ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿ ಅದನ್ನು ತಂದು ತೊಟ್ಟೆಯಲ್ಲಿ ಹಾಕಿ ನೆಟ್ಟು ಜಾಸ್ತಿ ಖರ್ಚು ಮಾಡದೆ ನಾವು ಹೀಗೆ ನೈಸರ್ಗಿಕವಾಗಿ ಕೃಷಿ ಮಾಡಿದರೆ ನೋಡಿ ಹೇಗಿದೆ ಅಂತ, ಎಷ್ಟು ದಷ್ಟಪುಷ್ಟವಾದ ಹಿಂಗಾರ ನೋಡಿ, ಎಷ್ಟು ನೋಡಿ ನಿಮಗೆ ಅಂದಾಜು ಸಿಗ್ಬೋದು. ನನ್ನ ಈ ಕೈ ಇದೆ ಈಚೆ ಬದಿಯಿಂದ ಸಿಗುವುದಿಲ್ಲ, ಹೆಚ್ಚು ಕಡಿಮೆ ಒಂದು ಅಡಿಗಿಂತ ಜಾಸ್ತಿ ಇದೆ ಅಗಲ ಇದು ನೋಡಿ, ಕಾಣ್ಬೋದು ನಿಮಗೆ. ಅಂದರೆ ಅಷ್ಟು ದಷ್ಟಪುಷ್ಟವಾಗಿದೆ ಅಡಿಕೆ ಗಿಡಗಳು ಮತ್ತು ಅಡಿಕೆ ಹಿಂಗಾರ. ನನಗೆ ಈಗ ಈ ಕಳೆಯಿಂದ ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಅಷ್ಟು ಕಳೆ ಇದೆ. ನೋಡುವ ಪ್ರಯತ್ನ ಮಾಡ್ತೇನೆ ಎಲ್ಲ ಅಡಿಕೆ ಆದಷ್ಟು ಹೆಚ್ಚಿನ ಅಡಿಕೆ ಗಿಡದ ಬುಡಕ್ಕೆ ಹೋಗಲಿಕ್ಕೆ. ಹೆಚ್ಚಿನ ಈ ತೋಟದಲ್ಲಿ 800 ಗಿಡ ಇದೆ ಸ್ನೇಹಿತರೆ. ಸಾಧಾರಣವಾಗಿ 90% ಅಡಿಕೆ ಗಿಡದಲ್ಲಿ ಹಿಂಗಾರ ಬಂದಿದೆ.
ಆದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಕಳೆ ಅಷ್ಟಿದೆ. ಇನ್ನು ಸದ್ಯದಲ್ಲಿ ಕಳೆಯನ್ನು ತೆಗಿಲಿಕ್ಕಿದೆ ಇದನ್ನು. ಈ ಗಿಡವನ್ನೊಮ್ಮೆ ನೋಡಿ, ಕೇವಲ ಇಲ್ಲಿ ಅಡಿಕೆ ಬಂದಿತ್ತು ಈ ಜಾಗದಲ್ಲಿ ಕಳೆದ ಸಲ. ಅಂದರೆ 1.5 ವರ್ಷ ಪ್ರಾಯದಲ್ಲಿ ಅಡಕೆ ಇದರಲ್ಲಿ ಆಗಿತ್ತು. ನೀವು ನಂಬ್ತೀರ ಬಿಡ್ತೀರೋ, 1.5 ವರ್ಷ ಪ್ರಾಯದಲ್ಲಿ ಇದರಲ್ಲಿ ಅಡಕೆ ಆಗಿತ್ತು. ಇದಕ್ಕೆ ಸಾಕ್ಷಿ ನೋಡಿ, ಇಲ್ಲಿ ಅಡಕೆ ಕೊಯ್ದ ಗೊನೆ ಹಾಗೆ ಬಿಟ್ಟಿದೆ, ಬಿದ್ದದ್ದು. ಇದನ್ನು ಕೊಯ್ಲು ಮಾಡಿದ್ದಲ್ಲ, ಅದೇ ಬಿದ್ದದನ್ನು ಹೆಕ್ಕಿಕೊಂಡದ್ದು. ಎಷ್ಟು ಗಂಟೆಗೆ? 5-6 ಗಂಟೆಗೆ ಬಂದಿದೆ. ಇದು ಈ ಸಲದ್ದು ನೋಡಿ ಹಿಂಗಾರ. ಈ ಅಡಿಕೆ ಗಿಡದ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಇಷ್ಟು ಚಿಕ್ಕ ಗಿಡದಲ್ಲಿ ಅಡಿಕೆ ಫಸಲು ಬಂದಿದ್ರೂ ಕೂಡ ದಷ್ಟಪುಷ್ಟವಾದ ಹಿಂಗಾರವನ್ನು ಬಿಡ್ತದೆ. ನನಗೆ ವಿಶೇಷ ಆಗ್ತದೆ, ಯಾಕಂತ ಹೇಳಿದರೆ ಅಷ್ಟು ದೊಡ್ಡದಿದೆ ಇದು, ಇಷ್ಟು ಸಣ್ಣ ಗಿಡಕ್ಕೆ. ನೋಡಿ, ಇದು ಎಷ್ಟು ದಪ್ಪ ಇದೆ ಅಂತ ಹೇಳಿದರೆ ತುಂಬ ದಪ್ಪ ಇದೆ ಇದು. ಇಲ್ಲಿ ಹಿಂಗಾರ ಬರುವಂಥ ಜಾಗ ನಿಮಗೆ ಕಾಣಬಹುದು ಎಷ್ಟು ದಪ್ಪದಲ್ಲಿದೆ ಅಂತ ಹೇಳಿದರೆ, ಅಂದರೆ ಬಲಿಷ್ಠವಾದ ಗೊನೆಗಳನ್ನು ಬಿಡ್ತಾ ಇದೆ. ಅಡಿಕೆ ಗಿಡ ಮಾಡಲಿಕ್ಕೆ ಅಥವಾ ಅಡಿಕೆ ಕೃಷಿ ಮಾಡಲಿಕ್ಕೆ ಜಾಸ್ತಿ ಖರ್ಚು ಮಾಡಬೇಕಾದ ಅಗತ್ಯ ಇಲ್ಲ ಸ್ನೇಹಿತರೆ. ವಿಪರೀತ ಹಣ ಸುರಿಯುವ ಅಗತ್ಯ ಇಲ್ಲ, ವಿಪರೀತ ಗೊಬ್ಬರ ಹಾಕುವಂಥ ಅಗತ್ಯ ಇಲ್ಲ. ನಮಗೆ ಬೇಕಾದ್ದು ಏನಂತ ಹೇಳಿದರೆ ಕೃಷಿ ಮಾಡುವ ಬಗ್ಗೆ ಮಾಹಿತಿ ಅಷ್ಟೇ. ಆದರೆ ಹೆಚ್ಚಿನವರಿಗೆ ಅದೊಂದು ಕೊರತೆ ಇದೆ, ಮಾಹಿತಿಯ ಕೊರತೆ. ಯಾಕಂತ ಹೇಳಿದರೆ ಹೆಚ್ಚಿನವರು ಪಕ್ಕದವರ ಮಾಹಿತಿಯನ್ನೇ ನಂಬಿಕೊಂಡು ಕೃಷಿ ಮಾಡೋದು, ಹಿಂದಿನಿಂದ ಅವರ ಹಿರಿಯರು ಏನು ಹೇಳ್ತಾರೆ ಅದೇ ರೀತಿಯ ಕೃಷಿಯನ್ನು ಮಾಡಿಕೊಂಡು ಬರುವುದು. ಹಾಗಾಗಿ ಈಗಿರುವಂತಹ ವೈಜ್ಞಾನಿಕ ಮಾಹಿತಿಗಳೆಲ್ಲ ಕೆಲವರಿಗೆ ಅದು ಸಿಗುವುದಿಲ್ಲ. ಹಾಗಾಗಿ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ, ಪದೇ ಪದೇ ನಾವು ಕಳೆಯನ್ನು ತೆಗೆದ ಬರುವಾಗ, ಭೂಮಿ ಬರಡಾಗ್ತಾ ಹೋಗುವಾಗ ನಮ್ಮ ಅಡಿಕೆಯ ಇಳುವರಿ ಕೂಡ ಅಷ್ಟೇ ಪ್ರಮಾಣದಲ್ಲಿ ಕುಂಠಿತಗೊಳ್ತಾ ಹೋಗ್ತದೆ. ನಮ್ಮ ಭೂಮಿಯಲ್ಲಿ ನಾವು ವೈಜ್ಞಾನಿಕವಾಗಿ ಕೃಷಿ ಮಾಡಿ ಜೀವಾಣುಗಳನ್ನು, ಜೈವಿಕ ಎರೆಹುಳಗಳನ್ನೆಲ್ಲ ಅತಿ ಹೆಚ್ಚಾಗಿ ಅಭಿವೃದ್ಧಿಪಡಿಸಿದರೆ ನಮ್ಮ ಭೂಮಿಯಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳ ಕೊರತೆ ಆಗುವುದಿಲ್ಲ. ಆದರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಪದೇ ಪದೇ ಕಳೆಯನ್ನು ತೆಗೆದು ಭೂಮಿಗೆ ಬಿಸಿಲನ್ನು ಒಡ್ಡಿಸಿದ ಅಂತ ಹೇಳಿದರೆ ನೇರವಾಗಿ ಭೂಮಿಗೆ ಬಿಸಿಲು ಬಿದ್ದರೆ ಮಾತ್ರ ಭೂಮಿ ಹಾಳಾಗುವುದು. ಇಲ್ಲಿ ಮುಖ್ಯ ಉದ್ದೇಶವೇ ಅಷ್ಟೇ ಸ್ನೇಹಿತರೆ, ನೇರವಾಗಿ ಭೂಮಿಗೆ ಬಿಸಿಲು ಬೀಳಬಾರ್ದು. ಮತ್ತು ನಾವು ಕಳೆನೇ ಬೆಳೆಸಿ ಅಂತ ಹೇಳುವುದಲ್ಲ, ಕಳೆಯನ್ನು ನೀವು ಅದಕ್ಕೆ ಹೇಳುವುದು ಮುಚ್ಚಿಗೆ ಅಂತ. ಭೂಮಿಗೆ ಬಿಸಿಲು ಬೀಳದ ಹಾಗೆ ಮುಚ್ಚಿಗೆಯನ್ನು ಮಾಡಿದರೆ ಬರಡಂತೂ ಆಗುವುದೇ ಇಲ್ಲ. ಇಲ್ಲಿ ಕಳೆಯನ್ನೇ ಬೆಳೆಸಿ ಅಂತ ಹೇಳುವ ಉದ್ದೇಶ ಏನಂತ ಹೇಳಿದರೆ, ಭೂಮಿಗೆ ಬಿಸಿಲು ಬೀಳಲಿಕ್ಕೆ ಇದು ಸುಲಭದ ಮುಚ್ಚಿಗೆ, ಯಾವುದು ಈ ಕಳೆ ಬೆಳೆಸುವುದು ಅಂತ ಹೇಳಿದರೆ. ಸ್ನೇಹಿತರೆ, ಈ ತೋಟವನ್ನು ನೋಡಿ ಆಯ್ತಲ್ಲ ನೀವು, ಬನ್ನಿ ಈ ತೋಟಕ್ಕೆ ಹೋಗಿ ಬರೋಣ. ಒಳಗೆ ಹೇಗಿದೆ, ಗಿಡ ಹೇಗಿದೆ ಅಂತ ನೋಡೋಣ. ಒಂದೇ ಸಮಯದಲ್ಲಿ ನೆಟ್ಟಂತಹ ಎರಡು ಅಡಿಕೆ ತೋಟಗಳು ನೋಡಿ ಸ್ನೇಹಿತರೆ. ಪಕ್ಕದ ತೋಟ ನೋಡಲಿಕ್ಕೆ ನಿಮಗೆ ಚಂದ ಕಾಣ್ಬೋದು, ಹಸಿರಾಗಿರ್ಬೋದು. ಯಾಕಂತ ಹೇಳಿದರೆ ಇದು 15 ದಿನಕ್ಕೆ ಮೊದಲು ಒಮ್ಮೆ ಕಳೆಯನ್ನು ಪೂರ್ಣವಾಗಿ ತೆಗೆದಿದ್ದಾರೆ. ಹಾಗಾಗಿ ಕೇವಲ ಹುಲ್ಲು ಬಂದಿದೆ ನೋಡಿ. ಹಾಗಾಗಿ ನಿಮಗೆ ಹಸಿರು ಹಸಿರಾಗಿ ಕಾಣ್ಬೋದು. ಕೇವಲ ಒಂದೇ ರೀತಿಯ ಹುಲ್ಲು ನೋಡಿ.
ಇದು 15 ದಿನಕ್ಕೆ ಮೊದಲು ಕಳೆಯನ್ನು ಸಂಪೂರ್ಣವಾಗಿ ತೆಗೆದಿದ್ದಾರೆ. ಆಮೇಲೆ ಪುನಃ ಮಳೆ ಇರುವ ಕಾರಣ ಬಂದಿದೆ ನೋಡಿ. ಕೇವಲ ಈ ರೀತಿಯ ಹುಲ್ಲು ಬಂದಿದೆ, ಬೇರೆ ಯಾವುದೇ ಕಳೆ ಇಲ್ಲ ನೋಡಿ, ಒಂದೇ ರೀತಿಯ ಕಳೆ. ಇದರಿಂದ ಜೀವಿಗಳಿಗೆ ಏನು ಪೋಷಕಾಂಶ ಸಿಗುವುದಿಲ್ಲ. ಅಷ್ಟೇ ಅಲ್ಲದೆ ಮಣ್ಣು ಕಾಣ್ತದೆ ನೋಡಿ. ಇದು ಮೊದಲು ಮೊನ್ನೆ ಸಂಪೂರ್ಣ ಮಣ್ಣು ಕಾಣ್ತಿತ್ತು, ಈಗ ಪುನಃ ಬಂದಿದೆ, ಕಳೆ ಬಂದೇ ಬರ್ತದೆ. ಆದರೆ ಇನ್ನು ಇವರಿಗೆ ಕೆಲಸನೇ ಇದೆ, ಬಂದ ಕೂಡಲೇ ತೆಗೆಯುವುದು, ಬಂದ ಕೂಡಲೇ ತೆಗೆಯುವುದು. ಈಗ ತೆಗಿತಿರುವಾಗ ಮಣ್ಣು ಬರಡಾಗ್ತಾ ಹೋಗ್ತದೆ ನೋಡಿ. ಇಲ್ಲಿ ಯಾವುದೋ ಕಳೆ ಬಂದದನ್ನು ಎಳೆದು ಹೀಗೆ ಒಣಗಲಿಕ್ಕೆ ಬಿಟ್ಟಿದ್ದಾರೆ ನೋಡಿ. ಹೀಗೆ ಕಳೆಯನ್ನು ನಿರ್ಮೂಲನೆ ಮಾಡೋದು ಅಂತ ಹೇಳಿದರೆ ಹೀಗೆ. ಹಾಗಾಗಿ ಮಣ್ಣಿನಲ್ಲಿ ಯಾವುದೇ ಸಾವಯವ ಅಂಶಗಳು ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ನಾವೀಗ ಇನ್ನು ಅಡಿಕೆ ಗಿಡವನ್ನು ನೋಡುವ ಸ್ನೇಹಿತರೆ. ನೋಡಿ, ಯಾವುದಾದ್ರೂ ಗಿಡದಲ್ಲಿ ಹಿಂಗಾರದ ಲಕ್ಷಣ ಇದೆಯಾ ಅಂತ ನೋಡಿ. ಇಲ್ಲಿ ಒಂದು ಸಣ್ಣ ಹಿಂಗಾರ ಬಂದಿದೆ ಅಷ್ಟೇ. ಅದನ್ನು ಹೊರತುಪಡಿಸಿದರೆ ಬಂದದ್ದು ಕೂಡ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ, ಇದರಲ್ಲಿ ಹಿಂಗಾರ ಬಂದಿದೆ, ಯಾವ ರೀತಿ ಇದೆ ಅಂತ ನೋಡಿ. ಅಡಕೆ ಎಷ್ಟು ಎತ್ತರ ಇದೆ, ಎಷ್ಟು ದಪ್ಪ ಇದೆ ಅಂತ ನೋಡಿ. ನೋಡಿ ನೋಡಿ, ಇಲ್ಲಿ ಒಂದು ಇದೆ ಸಣಕಲು ರೀತಿಯ ಹಿಂಗಾರ ಬಂದಿದೆ ನೋಡಿ. ಹೇಗಿದೆ ಅಡಿಕೆ, ಎಷ್ಟು ಗಂಟು ಬಂದಿದೆ ಅಂತ ನೋಡಿ. ನೋಡಿ, ಇಲ್ಲಿ ಒಂದು ಅಡಿಕೆ ಗಿಡ ನೋಡಿ, ಎಷ್ಟು ಎತ್ತರ ಇದೆ, ಸಣಕಲು ರೀತಿಯ ಹಿಂಗಾರ. ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ಎರಡು ತೋಟವನ್ನು ತೋರಿಸಿದ್ದೇನೆ ನೋಡಿ, ಹೇಗಿದೆ ಹಿಂಗಾರ, ಕಡ್ಡಿಯ ರೀತಿ ಇದೆ, ಇಷ್ಟು ಸಪೂರ ಇದೆ ನೋಡಿ. ಆಮೇಲೆ ಹೆಚ್ಚಿನ ಅಡಿಕೆ ಎಲ್ಲ ಖಾಲಿ, ಇನ್ನು ಹಿಂಗಾರ ಬಂದಿಲ್ಲ, ಬಂದದ್ದು ಸರಿ ಇಲ್ಲ, ಅನಾರೋಗ್ಯ ಪರಿಸ್ಥಿತಿ ಕಾಣ್ತದೆ ನಮಗೆ. ನಾನು ಹೆಚ್ಚು ಒತ್ತು ಕೊಡೋದು ಯಾಕೆ ಇದೇ ವಿಷಯವನ್ನು ಅಂತ ಹೇಳಿದರೆ, ನೋಡಿ ಹೇಗಿದೆ ಅಡಕೆ, ಎಷ್ಟು ಎತ್ತರ ಇದೆ ನೋಡಿ. ಇದು ಕೈಗೆ ಎಟಕುವುದಿಲ್ಲ ನನಗೆ. 2.5 ವರ್ಷ ಪ್ರಾಯದ ಅಡಿಕೆ ಗಿಡಗಳಿದು, ಅಷ್ಟು ಎತ್ತರನೂ ಹೋಗಿದೆ. ಈಗ ನಿಮಗೆ ಅನಿಸ್ಬೋದು ಇದು ಯಾಕೆ ಹೀಗೆ ಈ ತೋಟ ಮತ್ತು ಆ ತೋಟ ಅಂತ. ಇದರಲ್ಲಿ ಮುಖ್ಯವಾಗಿ ಆ ತೋಟದಲ್ಲಿ ಅಡಕೆ ಆಗಲಿಕ್ಕೆ ಕಾರಣ ಸ್ನೇಹಿತರೆ ತಳಿ, ಮತ್ತು ಹೀಗೆ ಅನಾರೋಗ್ಯಕರ ರೀತಿಯಲ್ಲಿ ಇರಲಿಕ್ಕೆ ಪದೇ ಪದೇ ಕಳೆ ತೆಗೆಯುವುದು, ಇಷ್ಟೇ ಸ್ನೇಹಿತರೆ. ಇನ್ನು ಪಕ್ಕದ ಒಂದು ತೋಟನೂ ಇದೆ, ಅದು ಕಳೆನಾಶಕ ಹೊಡೆದು ಆ ತೋಟ ಸರ್ವನಾಶ ಆಗಿದೆ ಅಂತ ಹೇಳ್ಬೋದು. ಆದರೆ ಈ ವಿಡಿಯೋ ತುಂಬ ಉದ್ದ ಆಗುವ ಕಾರಣ ನಾನು ಜಾಸ್ತಿ ಮಾಹಿತಿ ಕೊಡುವುದಿಲ್ಲ ಆ ತೋಟದ ಬಗ್ಗೆ. ನೋಡಿ ಸ್ನೇಹಿತರೆ, ಒಳ್ಳೆಯ ತೋಟ ಆಗಿತ್ತು ಒಂದು ಸಮಯದಲ್ಲಿ, ಈಗ ಸುಲಭ ಆಗಲಿಕ್ಕೆ ಅಂತ ಕಳೆನಾಶಕ ಹೊಡೆದಿದ್ದಾರೆ. ಹೇಗಾಗಿದೆ ನೋಡಿ ತೋಟದ ಮೇಲೆ ನೋಡಿ. ಇದು 9 ವರ್ಷ ಪ್ರಾಯದ ಅಡಿಕೆ ಗಿಡಗಳು, ಯಾವುದೇ ಫಸಲಿಲ್ಲ, ಎಲ್ಲ ಒಣಗಿಕೊಂಡಿದೆ ನೋಡಿ. ತೋಟವನ್ನು ಒಣಗಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ತೋಟವು ಹೇಗಿದೆ ಅಂತ ನೀವು ಚೆನ್ನಾಗಿ ಅರಿತುಕೊಂಡಿದ್ದೀರಿ ಅಂತ ಭಾವಿಸಿದ್ದೇನೆ. ಈ ಕಡೆದ್ದು ಸಹಜ ಕೃಷಿ ಪದ್ಧತಿಯಲ್ಲಿ ಕಳೆಯನ್ನು ಬೆಳೆಸಿ ಒಳ್ಳೆಯ ತಳಿಯನ್ನು ಆಯ್ಕೆ ಮಾಡಿ ಮಾಡಿರುವಂಥ ತೋಟ. ಈಚೆ ಬದಿದ್ದು ಕಳೆಯನ್ನು ತೆಗೆದು ಪದೇ ಪದೇ ತೆಗೆದು ರಾಸಾಯನಿಕ ಗೊಬ್ಬರ ಹಾಕಿ ನಾವು ಮಾಡುವಂತಹ ಮಾಮೂಲು ಕ್ರಮದ ತೋಟ.
ಎರಡು ತೋಟದ ವಿಭಿನ್ನತೆಯನ್ನು ನೀವು ಅರಿತಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.